ಮಳೆಗಾಲದ ಸಂಜೆಗಳಲ್ಲಿ ಮಕ್ಕಳ ಬಳಿ ಬಾಯಿಪಾಠ ಹೇಳಿಸುವ ವಾಡಿಕೆ ಇದ್ದ ಕಾಲದಲ್ಲಿ, ನೋಡಿ ಬಾಯಿಪಾಠ ಶುರುವಾಯಿತು, ನೀವು ಶುರು ಹಚ್ಚಿಕೊಳ್ಳಿ ಎಂದು ಮನೆಯ ಹಿರಿಯರ ಬಳಿ ಗದರಿಸಿಕೊಳ್ಳುವುದಿತ್ತು. ಹೌದು, ಈ ಹಿನ್ನೆಲೆ ಸಂಗೀತವನ್ನ ಮಲೆನಾಡಿನಲ್ಲಿ ಸಾಮಾನ್ಯವಾಗಿ ಕೇಳಿಯೇ ಇರುತ್ತೀರಿ. ಮುಸ್ಸಂಜೆಯಾಗುತ್ತಿದ್ದಂತೆ ಒಂದು ಧ್ವನಿಯಿಂದ ಹತ್ತಾಗಿ, ಹತ್ತು ನೂರಾಗಿ ಕಿವಿಗೆ ಬೀಳುವ ಶಬ್ದ. ಈ ಹಿನ್ನೆಲೆ ಸಂಗೀತಗಾರರು ಯಾರು ಎನ್ನುವುದು ಪುಟ್ಟ ಮಕ್ಕಳಿಂದ ವೃದ್ಧರವರೆಗೆ ತಿಳಿದೇ ಇರುತ್ತದೆ. ಇದರ ಹೆಸರು Malabar tree toad. ಹೆಸರೇ ಹೇಳುವಂತೆ ಮಳೆ ಕಾಡುಗಳಲ್ಲಿ ಕಂಡುಬರುವ ವೃಕ್ಷವಾಸಿ ಕಪ್ಪೆ. ಇದನ್ನು ಮೊದಲು 1876ರಲ್ಲಿ ಪತ್ತೆ ಹಚ್ಚಲಾಯಿತು. ಈ ಕಪ್ಪೆಯ ಬಗ್ಗೆ ಹೆಚ್ಚಿನ ವಿವರಗಳೇನೂ ಲಭ್ಯವಿರಲಿಲ್ಲ. ಅದಾದ ನಂತರ 2004ರಲ್ಲಿ ಖ್ಯಾತ ಕಪ್ಪೆಗಳ ವಿಜ್ಞಾನಿಗಳಲ್ಲಿ ಒಬ್ಬರಾದ ಡಾಕ್ಟರ್ KV Gururaj ಗುರುತಿಸಿದರು. ಅಲ್ಲಿಯವರೆಗೆ ಆ ಕಪ್ಪೆ ಅಳಿವಿನ ಅಂಚಿನಲ್ಲಿರುವ ಕಪ್ಪೆಗಳ ಸಾಲಿಗೆ ಸೇರಿತ್ತು. ಅದಕ್ಕೆ ಕಾರಣ ಅಧ್ಯಯನದ ಕೊರತೆ. ಗುರುರಾಜ್ ಅವರು ಮ್ಯಾಪಿಂಗ್ ಮಲಬಾರ್ ಟ್ರೀ ಟೋಡ್ ಎನ್ನುವ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ಅದರಲ್ಲಿ ವಿಜ್ಞಾನಿಗಳಷ್ಟೇ ಅಲ್ಲದೆ ವನ್ಯಜೀವಿ ಆಸಕ್ತರು, ರೈತರು, ಅರಣ್ಯ ಇಲಾಖೆಯವರು, ಜನಸಾಮಾನ್ಯರನ್ನು ಸೇರಿಸಿಕೊಂಡು ಅವುಗಳ ಆವಾಸ ಸ್ಥಾನದ ಬಗ್ಗೆ ಅಧ್ಯಯನ ನಡೆಸಿದರು. ಹೀಗೆ ಸುಮಾರು 4 ವರ್ಷಗಳ ಅಧ್ಯಯನದ ನಂತರ ಅವುಗಳ ಆವಾಸ ಸ್ಥಾನ ಮಹಾರಾಷ್ಟ್ರದಿಂದ ಕೇರಳದವರೆಗೂ ಇದೆ ಎನ್ನುವುದು ಗೊತ್ತಾಯಿತು. ಇವುಗಳ ಆವಾಸ ಸ್ಥಾನವನ್ನು ಗುರುತಿಸಿದ್ದು ನಮ್ಮ uttarakannada ಜಿಲ್ಲೆಯಲ್ಲಿಯೇ. ಈ ಮರವಾಸಿ ಕಪ್ಪೆಗಳು ನಮಗೆ ಕಾಣಸಿಗುವುದು ಸುಮಾರು ಜೂನ್ನಿಂದ ಆಗಸ್ಟ್ ಅವಧಿಯಲ್ಲಿ. ಅವು ತಮ್ಮ ವಂಶಾಭಿವೃದ್ಧಿ ಸಲುವಾಗಿ ಮರದಿಂದ ಕೆಳಗಿಳಿದು ಬರುತ್ತವೆ. ಮಳೆಗಾಲದ ಪ್ರಾರಂಭದ ಸಮಯದಲ್ಲಿ ಸಣ್ಣ ತೊರೆಗಳಲ್ಲಿ, ಹಳ್ಳಗಳ ಅಂಚುಗಳಲ್ಲಿ ಇರುವ ವೃಕ್ಷಗಳಲ್ಲಿ ಇವು ಕಾಣಸಿಗುತ್ತವೆ. ಇವುಗಳ ಕೂಗಿನಿಂದ ಆವಾಸ ಸ್ಥಾನವನ್ನು ಸುಲಭವಾಗಿ ಗುರುತಿಸಬಹುದು. ಮಳೆಯಿರುವ ಸಂದರ್ಭದಲ್ಲಿ ಬಾಹ್ಯ ಕೂಡುವಿಕೆ ನಡೆಸಿ ನೀರಿರುವ ತೊರೆಯಲ್ಲಿ ಹಾಗೂ ತೊರೆಯ ಪಕ್ಕದಲ್ಲಿ ಮೊಟ್ಟೆಗಳನ್ನು ಇಡುತ್ತವೆ. ಆ ಮೊಟ್ಟೆಗಳು ಹಂತ ಹಂತವಾಗಿ ಬೆಳವಣಿಗೆ ಹೊಂದಿ ಗೊದ ಮೊಟ್ಟೆಗಳಾಗಿ ನಂತರ ಕಪ್ಪೆಗಳಾಗುತ್ತವೆ. ಇವುಗಳ ಚಟುವಟಿಕೆಗಳೆಲ್ಲ ಹೆಚ್ಚಾಗಿ ರಾತ್ರಿ ಮಳೆ ಇರುವ ಸಮಯದಲ್ಲಿ. ಆದ್ದರಿಂದ ಈ ಕಪ್ಪೆಗಳ ಬಗ್ಗೆ ಹೆಚ್ಚಿನ ವಿವರಗಳು ತಿಳಿದಿರಲಿಲ್ಲ. ಡಾಕ್ಟರ್ KV Gururaj ಅವರು ಮಾಡಿದ ಮ್ಯಾಪಿಂಗ್ ಮಲಬಾರ್ ಟ್ರೀ ಟೋಡ್ ಕಾರ್ಯಕ್ರಮವು ಅದೆಷ್ಟೋ ಜನರಿಗೆ ಕಪ್ಪೆಗಳ ಬಗ್ಗೆ ಉತ್ಸಾಹ, ಕುತೂಹಲ ಮೂಡಿಸಿತು.
ಇದೇ ರೀತಿ ಕಪ್ಪೆಗಳ ಬಗ್ಗೆ ಹೆಚ್ಚು ಹೆಚ್ಚು ಅಧ್ಯಯನವಾಗಲಿ, ಜನಸಾಮಾನ್ಯರಿಗೂ ಕಪ್ಪೆಗಳ ಮಹತ್ವದ ಬಗ್ಗೆ ತಿಳುವಳಿಕೆ ಮೂಡುವಂತಾಗಲಿ. ಈ ಎಲ್ಲ ಚಿತ್ರಣ ಮಾಹಿತಿಯನ್ನು ನಮಗೆ ಒದಗಿಸಿದ್ದು ನಮ್ಮ ತಾಲೂಕಿನ ವನ್ಯಜೀವಿ ಛಾಯಾಗ್ರಾಹಕ, ಪರಿಸರಾಸಕ್ತ ಗೋಪಾಲಕೃಷ್ಣ ಹೆಗಡೆ ಬಾರೆಯವರು.